ಭಾರತೀಯ ರೈಲ್ವೆ 4.5 ಕಿಲೋಮೀಟರ್ ಉದ್ದದ ಏಷ್ಯಾದ ಅತಿ ದೊಡ್ಡ ಸರಕು ರೈಲು ನಿರ್ಮಿಸುವುದರ ಮೂಲಕ ಹೊಸ ಮೈಲಿಗಲ್ಲು ಸಾಧಿಸಿದೆ. ರುದ್ರಾಷ್ಟ್ರ ಹೆಸರಿನ ಈ ರೈಲಿನ ಪ್ರಾಯೋಗಿಕ ಸಂಚಾರ ಯಶಸ್ವಿಯಾಗಿ ನಡೆದಿದೆ. ಉತ್ತರ ಪ್ರದೇಶದ ಚಾಂಡೌಲಿಯಲ್ಲಿನ ಗಂಜ್ ಕವಾಝಾ ರೈಲು ನಿಲ್ದಾಣದಿಂದ ಜಾರ್ಖಂಡ್ನ ಗಾರ್ವಾ ನಿಲ್ದಾಣದವರೆಗೆ 209 ಕಿಲೋಮೀಟರ್ ದೂರವನ್ನು ಈ ರೈಲು 5 ಗಂಟೆ 10 ನಿಮಿಷದಲ್ಲಿ ಸರಾಸರಿ ಗಂಟೆಗೆ 40.5 ಕಿಲೋಮೀಟರ್ ವೇಗದಲ್ಲಿ ಕ್ರಮಿಸಿದೆ. ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ರುದ್ರಾಷ್ಟ್ರ ರೈಲಿನ ಪ್ರಾಯೋಗಿಕ ಸಂಚಾರದ ವಿಡಿಯೋವನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡಿದ್ದಾರೆ. ಹೊಸ ರೈಲು ಅಧಿಕ ಪ್ರಮಾಣದ ಸರಕು ಸಾಗಾಣಿಕೆಗೆ ಅನುಕೂಲವಾಗಲಿದ್ದು, ರೈಲಿಗೆ ಬಹುಬೇಗನೆ ಲೋಡಿಂಗ್ ಮಾಡಬಹುದಾಗಿದೆ. ಈ ರೈಲಿನಿಂದ ಸಮಯ ಮಾತ್ರವಲ್ಲದೆ ಸಂಪನ್ಮೂಲಗಳು ಉಳಿತಾಯವಾಗಲಿವೆ. ಈ ರೈಲು 345 ವ್ಯಾಗನ್ಗಳನ್ನು ಹೊಂದಿದ್ದು, ಒಂದೊಂದು ವ್ಯಾಗನ್ನಲ್ಲೂ 72 ಟನ್ ಸರಕು ತುಂಬಬಹುದಾಗಿದೆ. ರೈಲು 7 ಇಂಜಿನ್ಗಳನ್ನು ಒಳಗೊಂಡಿದೆ.